ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಭಾರತೀಯ ರೈಲ್ವೆ ಸಚಿವಾಲಯ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಉಚಿತವಾಗಿ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ಈ ವೇಳೆ ನಗರಸಭಾಧ್ಯಕ್ಷ ಶಶಿಕಲಾ ಮಾಳಗಿ, ಜಿಲ್ಲಾಧಿಕಾರಿ ಡಾ ವಿಜಯ ಮಹಾಂತೇಶ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಕ್ಷಯ್ ಶ್ರೀಧರ್, ಜಿಲ್ಲಾ ವಿಶೇಷ ಚೇತನರ ಕಲ್ಯಾಣಾಧಿಕಾರಿ ಆಶು ನಡಾಫ, ವಿಶೇಷ ಚೇತನರ ಸಂಘದ ಅಧ್ಯಕ್ಷ ಪುಟ್ಟಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವಿಶೇಷ ಚೇತನರಿಗೆ ಬ್ಯಾಟರಿ ಚಾಲಿತ ತ್ರಿಚಕ್ರ ವಾಹನ, ಗಾಲಿ ಕುರ್ಚಿ, ಮೊಣಕೈ, ಊರುಗೋಲು ಸೇರಿದಂತೆ ಮತ್ತಿತರ ಅಗತ್ಯ ಸಾಧನಗಳನ್ನು ವಿತರಿಸಲಾಯಿತು. ದೂರದರ್ಶನದೊಂದಿಗೆ ಫಲಾನುಭವಿ ಗೋವಿಂದಪ್ಪ ಪೂಜಾರ, ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ, ಇಂದು ವಾಹನ ನೀಡಿರುವುದರಿಂದ ಸ್ವಾವಲಂಬಿ ಸಂಚಾರಕ್ಕೆ ಸಹಕಾರಿಯಾಗಿದೆ ಎಂದರು.
ನನ್ನ ಹೆಸರು ಗೋವಿಂದಪ್ಪ ಹನುಮಂತಪ್ಪ ಪೂಜಾರು. ನಾನು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಲಾಸ್ಟ್ ಹಳ್ಳಿಯಿಂದ ಬಂದಿದ್ದೇನೆ. ನನಗೆ ಮೊದಲು ನಡ್ಕ್ಯಂತ ಓಡಾಡ್ತಿದ್ದೆ ನೆಲದ ಮೇಲೆ. ಈಗ ಸರ್ಕಾರದಿಂದ ನನಗೆ ಪೆಟ್ರೋಲಿನ ಇದು ಬ್ಯಾಟ್ರಿ ಗಾಡಿ ಕೊಟ್ಟಿದ್ದಾರೆ. ಈಗ ನನ್ನ ಕೆಲಸ ನಾನು ನಾನೇ ಮಾಡ್ಕೋಬೋದು.
ಇವತ್ತು ಇಂಡಿಯನ್ ರೈಲ್ವೆ ಫೈನಾನ್ಸ್
ಡಾ ವಿಜಯ ಮಹಾಂತೇಶ್, ಹಾವೇರಿ ಜಿಲ್ಲೆಯ ಒಂದು ಸಾವಿರದ ಎಂಬತ್ತು ಫಲಾನುಭವಿಗಳಿಗೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಗಿದೆ. ಇದರಿಂದ ವಿಶೇಷ ಚೇತನರು ಸ್ವಾವಲಂಬಿಯಾಗಲು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ನಲವತ್ತು ಮಹಿಳೆಯರನ್ನು ಒಳಗೊಂಡಂತೆ ಸಾವಿರದ ಎಂಬತ್ತು ಜನರಿಗೆ ಇವತ್ತು ಸಾವಿರದ ಏಳ್ನೂರ ಹದಿನೇಳು ಸಾಧನ ಸಲಕರಣೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಬ್ಯಾಟ್ರಿ ಸಹಿತ ತ್ರಿಚಕ್ರ ವಾಹನಗಳು, ಸಾದಾ ತ್ರಿಚಕ್ರ ವಾಹನಗಳು, ಗಾಲಿ ಕುರ್ಚಿಗಳು, ವಾಕಿಂಗ್ ಸ್ಟಿಕ್ಗಳು, ಬ್ರೇಲ್ ಅಪರೇಟಸ್ಸು, ಆಮೇಲೆ ಶ್ರವಣ ಸಾಧನಗಳು, ಕೃತಕ ಕೈ ಮತ್ತು ಕಾಲುಗಳನ್ನು ಸಹ ಕೊಟ್ಟಿದ್ದಾರೆ. ಇದು ಒಂದು ಅತಿ ದೊಡ್ಡ ಕಾರ್ಯಕ್ರಮ.
ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಮಾಡುವಂತ
ಆಶು ನಡಾಫ, ಕೇಂದ್ರ ಸರ್ಕಾರದಿಂದ ಜಿಲ್ಲೆಯ ಏಳುನೂರ ನಲವತ್ತು ಪುರುಷ ಹಾಗೂ ಮುನ್ನೂರ ನಲವತ್ತು ಮಹಿಳಾ ವಿಶೇಷ ಚೇತನರಿಗೆ ವಿವಿಧ ಸಾಧನಗಳನ್ನು ವಿತರಿಸಲಾಗುತ್ತಿದೆ ಎಂದರು.
ಉಸ್ತುವಾರಿ ಸಚಿವರು ಉದ್ಘಾಟಿಸಲಿದ್ದಾರೆ. ಹಾಗೂ ಇವತ್ತು ನಾವು ಎಂಬತ್ತು ಫಲಾನುಭವಿಗಳಿಗೆ ಆ, ಸಾಧನ ಸಲಕರಣೆಗಳನ್ನ ಸಾಂಕೇತಿಕವಾಗಿ ವಿತರಣೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಒಂದು ವೀಕ್ ಅಲ್ಲೇ ನಾವು.